ಎಲ್ರಿಗೂ ನಮಸ್ಕಾರ. ಇಲ್ಲಿ ತುಂಬ ವಿಷಯಗಳು ಮಾತಾಡಿದಾಗಿದೆ. ಅಂದರೆ ನೀವು ಟ್ರೈಲರ್ ನೋಡಿದ್ದು ರೀತಿಗೆ ಗೊತ್ತಾಗುತ್ತೆ. ಆ, ಕಾಡುತ್ತೆ ಸಿನಿಮಾ, ಸತ್ಯ ಅದು. ಈ ಸ್ಕ್ರಿಪ್ಟು ಕೈಗೆ ಬಂದಾಗ ತುಂಬ ವಿಷಯಗಳಿದೆ ಅದರಲ್ಲಿ. ಅಂದರೆ ಎಲ್ಲ ಒಂದನ್ನು ಬೇಸ್ ಮಾಡಿಲ್ಲ ಅವನು. ಆ ಕಾರಣಕ್ಕೆ ಆ ಪ್ರದೇಶದಿಂದ ಬರೋ ಚಿತ್ರಗಳು ನಮಗೂ ಬೇಕಾಗಿದೆ. ಈಗ ಈಗ ಧನು ನಾನು ತುಂಬ ಹೊತ್ತು ಮಾತಾಡ್ತಿದ್ದೋ ಅದ್ರ ಬಗ್ಗೆ. ಅಂದರೆ ಒಂದು ಪ್ರದೇಶಕ್ಕೆ ಹೋಗಿ ಅಲ್ಲಿ ಒಂದು ಆರು ತಿಂಗಳು ಅಲ್ಲಿನ ಪಾತ್ರಗಳ ಜೊತೆಗೆ ಇದ್ದು ಇಲ್ಲಿನ ನುರಿತರನ್ನೆಲ್ಲ ಅಲ್ಲಿಗೆ ಮಿಕ್ಸ್ ಮಾಡಿ ಒಂದು ರೀತಿ ಅದೊಂದು ಜಾದು ಕ್ರಿಯೇಟ್ ಆಗುತ್ತೆ. ಅಂದರೆ ಸ್ಕ್ರಿಪ್ಟ್ದು ಇನ್ನೊಂದು ವರ್ಷನ್ ಅಲ್ಲಿ ರೆಡಿ ಆಗಕ್ಕೆ ಶುರು ಆಗುತ್ತೆ. ಅದನ್ನು ನಾನು ಆ, ಅಭಿ ಹೇಗೆ ಅಂದರೆ ಒಂದು ಯಾವಾಗ ಬಂದ ಅನ್ನೋದು ನನಗೆ ಅಷ್ಟೊಂದು ನೆನಪಿಲ್ಲ, ತುಂಬ ಮಾತಾಡಿದ ನೆನಪಿದೆ ತುಂಬ ವರ್ಷಗಳಿಂದ. ಅದೇ ಸಂಬಂಧಗಳು ಅಂದರೆ ಕಂಟಿನ್ಯೂಸ್ ಆಗಿ ಮಾತಾಡ್ತೀವಿ ನಾವು. ಇವಾಗ ನನಗೆ ಹಂಗೆ ನೆನಪು ಅಂದರೆ ನಾನು ಧನು ಹತ್ರ ತುಂಬ ಮಾತಾಡ್ತೀನಿ, ಹಾಗೆ ಹಿಂದೆ ತುಂಬ ವಿಜಿ ಹತ್ರ ಮಾತಾಡ್ತಿದ್ದೆ ಅನ್ನೋ ಥರ ಹೇಳೋದಾದ್ರೆ ಇವರು ಹುಡುಗರು ಈ ಕ್ಯಾಟಗರಿಯವರು ಅಂತ ಹೇಳೋಕ್ಕಾಗಲ್ಲ. ಇವನು ಅಸೋಸಿಯೇಟು ಅಥವಾ ಇವನು ರೈಟ್ರು ಅಥವಾ ಅದೆಲ್ಲಕ್ಕಿಂತ ಜೀವ. ಆ ಜೀವಗಳ ಜೊತೆ ಮಾತಾಡುವಾಗ ಅವನು ತನ್ನ ಹತ್ತು ವರ್ಷದ ನಂತರ ಅವನು ಹೇಳ್ತಾ ಇದ್ದಾನೆ, ನನ್ನೊಂದು ಊರಿಂದ ಏನೋ ಒಂದು ಒಂದು ವಿಷಯ ಇದೆ. ಎಸ್, ಕೇಳಿಸ್ಕೋಬೇಕಾದ್ರೆ ಏನಾಗುತ್ತೆ, ಇದಕ್ಕೆ ಮತ್ತೆ ಆ, ಸಿದ್ಧಸೂತ್ರಗಳೇನು ಇಲ್ಲ ಇಲ್ಲಿ ಹೀಗೆ ಅಂತ ಯಾರ್ಯಾರ್ದು ಅನುಕರಣೆ ನಾವು ಮಾಡ್ತಾ ಇದೀವಿ. ಅಂದ್ರೆ ಹೀಗೆ ಹೋದ್ರಂತೆ, ಹೀಗೆ ಮಾಡಿ ಬಂದ್ರಂತೆ, ಅವ್ರಿಗೆ ಇದು ಸಿಕ್ತಂತೆ. ಏ ಈ ಉದಾಹರಣೆಗಳಿಂದನೇ ಎಲ್ಲವೂ ನಡೀತಾ ಇರೋದ್ರಿಂದ ಸರಿ ನಾನು ಹೇಳಿದೆ, ನನ್ನ ಜೊತೆಗೆ ಅನುಭವನೂ ಆಗಿತ್ತು ನನಗೆ. ಕೆಂಡ ಸಂಪಿಗೆ, ಕಡ್ಡಿಪುಡಿ ಅಂದ್ರೆ ಒಂದೊಂದು ಒಂದೊಂದು ರೀತಿ, ಇದು ಒಂದೇ ರೀತಿ ಅಂತೂ ಅಲ್ಲ. ಅದು ಹುಡುಗರಿಗೂ ಅರ್ಥ ಆಗ್ತಾ ಹೋಗಿದ್ದು. ಓಕೆ, ನಾವು ಸಿನಿಮಾದಿಂದ ಸಿನಿಮಾಗೆ ಬೇರೆ ರೀತಿಯ ಒಂದಷ್ಟು ಫಾರ್ಮೆಟ್ಗಳಿಗೆ ಹೋಗ್ತಾ ಇದೀವಿ. ಅಂದ್ರೆ ಶೂಟ್ ಮಾಡೋದು ಒಂದೇ ರೀತಿ ಅಂತೂ ಸಾಧ್ಯನೇ ಇರಲ್ಲ, ಅದೊಂದು ಬೇರೆನೇ ಆಗುತ್ತೆ. ಅವನು ಕೆಂಡ ಸಂಪಿಗೆ ನಂತರ ಅದು ಆ, ಒಂದಷ್ಟು ಮೈಗೂಡಿದ ನಂತರದ್ದು ಟಗರು. ಟಗರು ಆಗಕ್ ಮೊದಲು ಅಂದ್ರೆ ಟಗರಲ್ಲಿ ನನಗೆ ತುಂಬಾ ಹತ್ರ ಆದ, ಅಂದ್ರೆ ತುಂಬಾ ವಿಷಯಗಳು, ಪ್ಲೇ ವಿಷಯಗಳನ್ನ ಮಾತಾಡ್ಬೇಕಾದ್ರೆ ಸುರೇಂದ್ರ ಸರ್, ಮಾಸ್ತಿ ಅವರು ಬರ್ ಬರೀತಾ ಇರ್ಬೇಕಾದ್ರೆ ತುಂಬಾ ವಿಷಯಗಳನ್ನ ನಾನು ಚರ್ಚೆ ಮಾಡ್ಬೇಕಾಗಿ ಬಂದಾಗ ನನಗೆ ಅವನಲ್ಲಿ ಒಂದು ಪ್ರೌಢಿಮೆ, ಎಸ್ ಇವನಿಗೇನೋ ಅರ್ಥ ಆಗ್ತಿದೆ ಒಂದಷ್ಟು ವಿಷಯಗಳು ಅಂದಾಗ ನೀನ್ ಸಿನಿಮಾ ಮಾಡು ಅಂತ ಹೇಳಿದ್ದೆ. ಅದನ್ನ ಆಯ್ಕೆ ಮಾಡಿದ್ದು ಕೂಡ ಅವನೇ. ಅಂದ್ರೆ ಎಸ್, ಆ ಭಾಷೆದು ನಾನೇನ್ ಮಾಡ್ತೀನಿ, ಸರಿ ಮಾಡು. ಇದೆಲ್ಲವೂ ಏನಾಗುತ್ತೆ, ಓಕೆ ಅದೊಂದು ಹೀಟಲ್ಲಿ ಹೇಳ್ತಾರೆ ಅಂತ ಅನ್ಸುತ್ತೆ, ಬಟ್ ಹೋಗಿ ಅಪೂರ್ಣ ಮಾಡ್ಕೊಂಡು ಬಂದು ನನಗೆ ಸಿನಿಮಾ ತೋರಿಸಿದಾಗ ನಂಗೆ ತುಂಬಾ ಶಾಕ್ ಆಗಿದ್ದೆ. ಅಂದ್ರೆ ಹೇಗೆ ಇದು ಸಾಧ್ಯ ಆಯ್ತು ಇವನ ಕಡೆಯಿಂದ ಅನ್ನೋದು ಒಂದು ಆಶ್ಚರ್ಯ ಆಗೋದೇ ಅಲ್ವಾ ಸಿನಿಮಾ. ಅದು ನಮ್ಮ ಹುಡುಗ ಗೆದ್ದಿದ್ದಾನೆ ಆ ವಿಷಯದಲ್ಲಿ. ಅಂದ್ರೆ ಡೆಫಿನೆಟ್ ಆಗಿ ನಿಮ್ಗಳಿಗೆ ನಾವು ಇಲ್ಲಿರೋ ಎಲ್ಲ ಟೆಕ್ನಿಷಿಯನ್ ಅಂದರೆ ಚರಣ್ ಸಾಮಾನ್ಯ ಅಲ್ಲ ಅಥವಾ ಧನು ಸಾಮಾನ್ಯ ಅಲ್ಲ, ಅವನು ಪ್ರೊಡಕ್ಷನ್ಗೆ ಇಳಿದಿದ್ದಾನೆ. ಎಲ್ಲರಿಗೂ ಎಲ್ಲವೂ ಅರ್ಥ ಆಗ್ತಿದೆ ನಮಗೆ ಸಿನಿಮಾಗಳು ಯಾಕೆ ಏನು ಕಂಟಿನ್ಯೂಸ್ ಆಗಿ ಒಂದು ವಾರಕ್ಕೆ ಹದಿಮೂರು ಸಿನಿಮಾ ಬರ್ತಿದೆ, ಏನು ಹುಡುಕ್ತಾ ಇದ್ದಾರೆ, ಏನು ನೋಡ್ತಾ ಇದ್ದಾರೆ. ಇದ್ರ ಮಧ್ಯೆ ಒಂದಷ್ಟು ಎಮೋಷನ್ಸ್ಗಳಿಗೆ ಜಾಗ ಇದೆ, ನಮ್ಮದೇ ಆದ ಕನ್ನಡತನ ಇದೆ, ತುಂಬ ವಿಷಯಗಳಿದೆ. ಆ ಕಾರಣಕ್ಕೆ ನನಗೆ ಅಭಿಗೆ ಇವಾಗ ನಿಮ್ಮೆಲ್ಲರ ಮುಂದೆ ಎಸ್ ಇವನು ಏನು ಕಲ್ತು ಹೋದ ಅಂದರೆ ಎಸ್ ಸೋಮು ಥರದ ಒಂದು ಸಿನಿಮಾ ಮಾಡೋದು ಕಲ್ತಾವೇನೋ ಅಂತ ಡೆಫಿನೆಟ್ ಆಗಿ ಅದು ನಿಮ್ಗೆ ಇಷ್ಟ ಆಗುತ್ತೆ. ಯಾಕಂದ್ರೆ ಅದೊಂದು ಐಡಿಯಾ ಕೂಡ ಆಗುತ್ತೆ ಮುಂದೆ. ಎಸ್ ಹಿಂಗೆ ಹೋಗಿ ಏ ಹೌದು ತುಂಬ ಸಿನಿಮಾಗಳಾಗಿದೆ ಎಲ್ಲವೂ ತಿಥಿ ಅಥವಾ ಇವಾಗೊಂದು ಕಾಂತಾರ ಮುಗಿಸ್ಕೊಂಡ್ ಬರ್ತಾರೆ, ಅಥವಾ ನಾನು ಕಡ್ಡಿಪುಡಿ ಹಾಗೆ ಮಾಡಿದವನು, ಅಥವಾ ಕೆಂಡಸಂಪಿಗೆ ಹಾಗೆ ಮಾಡಿದವನು, ಟಗರು ಕೂಡ ಹಾಗೆ ಮಾಡಿದವನು. ಅಂದ್ರೆ ಒಂದು ಜಾಗಕ್ಕೆ ಹೋಗಿ ಅದನ್ನ ಹೇಗೆ ದುಡಿಸ್ಕೋತೀವಿ ಅನ್ನೋದು ಆ ರೀತಿ ಹುಡುಗರು ನುರಿತರಾಗಿದ್ದಾರೆ. ಅಂದ್ರೆ ಈಗಂತೂ ಟೀಮಲ್ಲಿ ಆಲ್ಮೋಸ್ಟ್ ಇವಾಗ ಸೋಮು ಜೊತೆ ಇರೋ ತುಂಬಾ ಟೀಮ್ ನಮ್ಮ ಹುಡುಗರಾಗಿದ್ದಾರೆ. ಚೆನ್ನಾಗಿದೆ ನೀವೆಲ್ಲರೂ. ಅದ್ರ ಜೊತೆಗೆ ಇನ್ನೊಂದಿದೆ, ಈಗ ಎಂಥ ಚಾಲೆಂಜ್ ಇದೆ ಅಂದ್ರೆ ಈಗ ನಮ್ಗಳದೇ ಸಿನಿಮಾ ಬರ್ತಿದೆ. ಓಕೆ, ಈಗ ನನ್ನ ಸಿನಿಮಾನೇ ಇದೆ, ಜಾಕಿ ರಿಲೀಸ್ಗೆ ರೆಡಿ ಇದೆ ಆ ದಿನ. ಓಕೆ, ಅದ್ರ ಜೊತೆಗೆ ಆರು ಸಿನಿಮಾ ಇದೆ. ಓಕೆ, ನೋಡಿ ಎಲ್ಲವನ್ನೂ ನೋಡಿ ನಿಮ್ಗೆ ಯಾವ್ದು ಕ್ವಾಲಿಟಿ ಅನ್ಸುತ್ತೆ ಅದ್ರ ಕಡೆಗೆ ಜೈ ಅನ್ನಿ ಅಂತ ಹೇಳ್ತೀನಿ. Thank you, thank you.